ನಮ್ಮ ಪರವಾಗಿ ಯಾರೋ ಇದ್ದಾರಪ್ಪ, ನಮ್ಮ ಧ್ವನಿಗೆ ಯಾರೋ ಒಂದಷ್ಟು ನ್ಯಾಯ ಕೊಡಿಸ್ತಾರೆ ಅಂತ ಬಂದಾಗ ಆಚೆ ಬಂದಿರಬಹುದು. ಹಾಗಂದ ಮಾತ್ರಕ್ಕೆ ಅದನ್ನು ಒಪ್ಪಿತ ಲೈಂಗಿಕ ಕ್ರಿಯೆ ಅಂತ ನೀನು ಭಾವಿಸೋಕ್ಕಾಗಲ್ಲ ಪ್ರಜ್ವಲ್. ನೋ, ನೀನು ಮಾಡಿದ್ದೆಲ್ಲ ಅವ್ರು ಸಹಿಸ್ಕೊಂಡಿದ್ರು ಅಂದ ಮಾತ್ರಕ್ಕೇ ಒಪ್ಪಿತ ಆಗಬೇಕಾಗಿಲ್ಲ. ಒಂದು ಹುಡುಗಿ ನೋ ಅಂತ ಹೇಳಿದ್ರೆ ಅದರ ಅರ್ಥ ನೋ ಅಂತಾನೆ. If she says no, ಅದರ ಅರ್ಥ ಕಡ್ಡಾಯವಾಗಿ ನೋ ಅಂತಾನೆ. ಅದರ ಮೇಲೂ ನಿನ್ನ ಆಕ್ರಮಣವೋ ನಿನ್ನ ಲೈಂಗಿಕ ದೌರ್ಜನ್ಯವೋ ಇದ್ದರೆ ಅದು ಅತ್ಯಾಚಾರವಾಗುತ್ತೆ. ಅವರು ಆ ಸಂದರ್ಭದಲ್ಲಿ ಹೇಳಲಿಲ್ಲ ಅನ್ನೋ ಒಂದು ಮಾನದಂಡ ಇದೆಯಲ್ಲ, ಕ್ರೈಟೀರಿಯಾ ಅಂತ ನೀನು ಕಂಡುಕೊಂಡಿದ್ದೀಯಲ್ಲ, ಆ ಸಂದರ್ಭದಲ್ಲಿ ಹೇಳಲಿಲ್ಲ ಎನ್ನುವುದು ನೀನಲ್ಲೇನೂ ಮಾಡಲಿಲ್ಲ ಅನ್ನುವುದಕ್ಕೆ ಸಮರ್ಥನೆ ಆಗಲಾರದು. ರೇಪ್ ಮಾಡಿದ್ದೇವೆ ಅಂತ ಹೇಳಲಿಕ್ಕೆ ಯಾರು ಕೂಡ ಮುಂದೆ ಬಂದಿರಲಿಲ್ಲ, ಆದರೆ ಪೊಲೀಸರು ಇಂಥ ಕೆಲಸವನ್ನು ಮಾಡಿದ್ದಾರೆ. ಕೋರ್ಟ್ ಆದೇಶಕ್ಕೆ ನಾನು ತಲೆಬಾಗ್ತಾ ಇದ್ದೀನಿ. ಕೋರ್ಟ್ ಏನು ಹೇಳ್ತಾ ನಾನು ಕೇಳ್ತಾ ಇದ್ದೀನಿ, ಸ್ವಾಮಿ, 6 ತಿಂಗಳಿಂದ ನಾನು ನನ್ನ ಅಪ್ಪ ಅಮ್ಮನನ್ನು ನೋಡಿಲ್ಲ, ನಾನು ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಓದ್ಕೊಂಡಿದ್ದೀನಿ, ನಾನು ರೆಕಾರ್ಡ್ ಪರಿಶೀಲನೆ ಮಾಡಿ ನಾನು ಮೆರಿಟ್ ವಿದ್ಯಾರ್ಥಿ, ಮೆರಿಟ್ ಸ್ಟೂಡೆಂಟ್, ನಾನು ಕನಿಷ್ಠ ಶಿಕ್ಷೆ ಕೊಟ್ಬಿಡಿ ಸ್ವಾಮಿ, ನನ್ನ ವಿದ್ಯಾಭ್ಯಾಸವನ್ನು ಪರಿಗಣಿಸಿಯೋ, ಮೆಕ್ಯಾನಿಕಲ್ ಇಂಜಿನಿಯರ್ ಅಂತ ಪರಿಗಣಿಸಿಯೋ, ಅಪ್ಪ ಅಮ್ಮ ನಾನು ನೋಡಿಲ್ಲ ಅನ್ನೋ ಕಾರಣಕ್ಕೋ ನನಗೇನೋ ಗೊತ್ತಾಗ್ತಿಲ್ಲ, ಕನಿಷ್ಠ ಶಿಕ್ಷೆ ಕೊಡಿ ಸ್ವಾಮಿ, ಎಷ್ಟು ಕಡಿಮೆ ಆಗಬಹುದೋ ಅಷ್ಟು ಕಡಿಮೆ ಶಿಕ್ಷೆಯನ್ನು ಕೊಡಿ ಅಂತ ಹೇಳಿ ಕೋರ್ಟ್ನ ಮುಂದೆ ಪ್ರಜ್ವಲ್ ಮನವಿ ಮಾಡಿಕೊಂಡಿದ್ದಾನೆ. ನಾನು ಮಾಡಿದ ಒಂದೇ ಒಂದು ತಪ್ಪು ಅಂತ ಹೇಳಿದ್ರೆ ರಾಜಕೀಯದಲ್ಲಿ ಬಹಳ ಬೇಗ ಬೆಳೆದುಬಿಟ್ಟೆ ನಾನು. ರಾಜಕೀಯದಲ್ಲಿ ಬೇಗ ಬೆಳೆಯುವುದು ಅತ್ಯಾಚಾರದ ಹಲವಾರು ಕೇಸು ದಾಖಲು ಮಾಡಿಕೊಳ್ಳುವುದಕ್ಕೆ ಒಂದು ವಾದ ಅಲ್ಲ. ರಾಜಕೀಯದಲ್ಲಿ ಬೆಳೆದಿರಬಹುದಪ್ಪ, ಯಾರು ಬೆಳಿಬೇಡ ಅಂತ ಹೇಳಿದ್ದೀರು? ಈ ಪಾಯಿಂಟ್ ಬಂದೇ ಬರುತ್ತೆ ರೀ ಕೋರ್ಟಲ್ಲಿ. ಯಾರಾದರೂ ರಾಜಕೀಯದಲ್ಲಿ ಬೆಳಿಬೇಡ ಅಂತ ಹೇಳಿದ್ರಾ? ನೋ. ಪಾಯಿಂಟ್ ಏನಿಲ್ಲಿ, ರಾಜಕೀಯವಾಗಿ ಬೆಳೆದಿದ್ದೀನಿ, ಬೆಳೀತಾ ಇದ್ದೀನಿ, ಫಾಸ್ಟ್ ಸ್ಪೀಡಾಗಿ ಬೆಳೆದುಬಿಟ್ಟಿದ್ದೀನಿ ಎನ್ನುವುದು ಅಕಸ್ಮಾತ್ ರೇಪ್ಗೆ ಒಳಗಾದವರು ಕೂಡ ಕೇಸ್ ಹಾಕಬಾರ್ದಾಗಿತ್ತು ಅನ್ನೋದಕ್ಕೆ ಸಮರ್ಥನೆ ಆಗಲ್ಲ. It is not a justification for that thing. SPP, special public prosecutor BN Jagadish ವಾದ, BN Jagadish ಅವರ ವಾದ. ನಾನಿಲ್ಲಿ ಇಲ್ಲಿ ಪ್ರಾಸಿಕ್ಯೂಷನ್ ಇದೆಯಲ್ಲ, ಇಲ್ಲಿ ತುಂಬ ಅದ್ಭುತವಾಗಿ ಕೆಲಸ ಮಾಡಿದರೆ ಮಾತ್ರ ರೇಪ್ ಪ್ರಕರಣಗಳಲ್ಲಿ, ಅದು ನಿನ್ನೆ ರೇಪ್ ಆಯಿತು, ಮೊನ್ನೆ ರೇಪ್ ಆಯಿತು, ಒಂದು 4 ದಿನದ ಹಿಂದೆ ರೇಪ್ ಆಗಿದೆ, 24 ಗಂಟೆ ಮುಂಚೆ ರೇಪ್ ಆಗಿದೆ, ಗ್ಯಾಂಗ್ ರೇಪ್ ಆಗಿದೆ ಎಂದಾಗ ನಮಗೆ ಸಿಗುವ ಕುರುಹುಗಳಿಗೂ, ಅದಕ್ಕೆ SPPಗೆ ಹ್ಯಾಟ್ಸ್ ಆಫ್ ಹೇಳಬೇಕು. ಅದಕ್ಕಿಂತ ಅಷ್ಟೇ ತೂಕದಲ್ಲಿ ಹ್ಯಾಟ್ಸ್ ಆಫ್ ಯಾರಿಗೆ ಹೇಳಬೇಕು ಈ ಕೇಸಲ್ಲಿ ಅಂತ ಹೇಳಿದ್ರೆ ಅದನ್ನು IOಗೆ ಹೇಳಬೇಕಾಗುತ್ತೆ. ನಾನು ಪ್ರಜ್ವಲ್ ಕೇಸು ಅಂತಾನೆ ಮಾತಾಡಲ್ಲ ಇಲ್ಲಿ. ಎನಿ ಕೇಸ್ 4-5 ವರ್ಷಗಳ ಮುಂಚೆ, 2 ವರ್ಷದ ಮುಂಚೆ, 3 ವರ್ಷದ ಮುಂಚೆ ರೇಪ್ ಆಗಿರತಕ್ಕಂಥ ಕೇಸನ್ನ ಕನ್ವಿಕ್ಷನ್ವರೆಗೂ ಒಬ್ಬರು ಅಡ್ವೊಕೇಟ್ ಆ್ಯಂಡ್ ಒಬ್ಬರು IO ತೊಗೊಂಡು ಹೋಗಿದ್ದಾರೆ ಅಂತ ಹೇಳಿದ್ರೆ ಇದು ಕಡಿಮೆ ಸಾಧನೆ ಅಲ್ಲ. ಯಾವುದೇ ರೇಪ್ ಕೇಸ್ ಆದರೂ ಇದೇ ಮಾತು ನಂದು. ಬಹಳ ಕಷ್ಟ ನಿಮಗೆ ಎವಿಡೆನ್ಸನ್ನು ಕಲೆಕ್ಟ್ ಮಾಡೋದು. ಇದರಲ್ಲಿದ್ದಂಥ ಏಕೈಕ ಅಡ್ವಾಂಟೇಜ್ ಏನು ಅಂತ ಹೇಳಿದ್ರೆ ರೇಪನ್ನು ಇವನೇ ವಿಡಿಯೋ ಮಾಡಿದ್ದ, ರೇಪನ್ನು ಇವನೇ ವಿಡಿಯೋ ಮಾಡಿದ್ದ ಅನ್ನೋದೇ ಇಲ್ಲಿರ್ತಕ್ಕಂಥ ಅತಿ ದೊಡ್ಡ ಅಡ್ವಾಂಟೇಜೇ ವಿನಃ ಆ ಒಂದು ಎಳೆ ಇಟ್ಕೊಂಡು ಆ ಸಂದರ್ಭ, ಆ ದಿನಾಂಕಗಳು, ಆ ಸಮಯ, ಇವನ ಅವತ್ತಿನ ಪ್ರಭಾವ, ಅಲ್ಲಿದ್ದಿರಬಹುದಾದ ಸಾಕ್ಷಿಗಳು, ಅಕಸ್ಮಾತ್ ಲಕ್ಕೀಲಿ ಇನ್ಯಾವುದಾದ್ರು CCTV ಇದನ್ನು ಗಮನಿಸರು. ರೇಪ್ ಅನ್ನೋದು ಯಾವಾಗಲೂ ಏನಾಗುತ್ತೆ ಅಂದರೆ ರೇಪ್ ಅನ್ನೋದು ನಾಲ್ಕಾರು ಜನಗಳ ಎದುರುಗಡೆ ಯಾರೂ ರೇಪ್ ಮಾಡಲ್ಲ, ಯಾವುದೋ ನಾಲ್ಕು ಗೋಡೆಗಳ ಮಧ್ಯದಲ್ಲಿ ಆಗಿ ಹೋಗುತ್ತೆ. ಸಾಕ್ಷಿಗಳು ಕೇಳಿದ್ರೆ ಆ ಮಹಿಳೆನೇ ಸಾಕ್ಷಿ, ಮಹಿಳೆಯ ಸ್ಟೇಟ್ಮೆಂಟ್ ಅಂತಿಮ, ಒಬ್ಬ ಮಹಿಳೆ ಸ್ಟೇಟ್ಮೆಂಟ್ ಅಂತಿಮ ಬರುತ್ತೆ. ಬಟ್ ಆ ಮಹಿಳೆ ಸುಖ ಸುಮ್ಮನೆ ಯಾರ ಮೇಲೆ ದ್ವೇಷ ಇದೆ ಅಂತ ಹೇಳಿ ರೇಪ್ ಮಾಡಿಬಿಟ್ಟು ಹಾಗೆ ಹೀಗೆ ಅಂತ ಹೇಳಿದ್ರು ಕೂಡ ಮಹಿಳೆ ಸಿಕ್ಕಾಕೊಳ್ತಾಳೆ. ಈ ಕೇಸಲ್ಲಿ ಹಾಗಾಗಿಲ್ಲ. SPP Jagadish ಅವರ ವಾದ ಏನಿದೆ ಅಂದರೆ, ಗರಿಷ್ಠ ಇವನಿಗೆ ಜೀವನ ಪರ್ಯಂತ ಮ್ಯಾಕ್ಸಿಮಮ್ ಇವನನ್ನು ಆಜೀವ ಪರ್ಯಂತ ಜೈಲಲ್ಲೇ ಇರಿಸಬೇಕು ಅಂತ ಅವರ ಒಂದು ಕೋರಿಕೆ. ಅಧಿಕಾರಯುತ ಸ್ಥಿತಿಯಲ್ಲಿ ಅತ್ಯಾಚಾರ ಅಪರಾಧ ಸಾಬೀತಾಗಿದೆ. ಇವನು ಅಧಿಕಾರದಲ್ಲಿದ್ದ, MP ಆಗಿದ್ದ, ರಾಜಕಾರಣಿಯಾಗಿದ್ದ ಅನ್ನೋ ಕಾರಣಕ್ಕೆ ರೇಪ್ ಮಾಡಿದ್ದಾನೆ. It is proven. Video ನೋಡಿದ್ರೆ ಕೃತ್ಯದ ತೀವ್ರತೆ ತುಂಬ ಸ್ಪಷ್ಟವಾಗಿದೆ. ಅತ್ಯಾಚಾರ ಕೇವಲ ದೇಹದ ಮೇಲಲ್ಲ, ಮನಸ್ಸಿನ ಮೇಲೆ. ಬಹಳ ಬಹಳ ವ್ಯಾಲಿಡ್ ಪಾಯಿಂಟ್ ಇದು, ಬಹಳ ಬಹಳ ವ್ಯಾಲಿಡ್ ಪಾಯಿಂಟ್. ಎಮೋಷ್ನಲ್ ಅತ್ಯಾಚಾರ ಅಂತ ಕರೀತಾರೆ. ಭಾವನಾತ್ಮಕ ಅತ್ಯಾಚಾರಗಳಿದೆಯಲ್ಲ, ಭಾವನೆಯುತ ಅತ್ಯಾಚಾರ, ದೇಹದ ಮೇಲಾಗುವ ಅತ್ಯಾಚಾರ ಒಂದು ಕಡೆ ಆದರೆ, ಈ ಯಾವೆಲ್ಲ ಹೆಣ್ಣು ಮಕ್ಕಳು ಈ ಅತ್ಯಾಚಾರಕ್ಕೆ ಒಳಗಾಗಿದ್ದರೋ, ಕೆಲಸದಾಕೆ ಎಲ್ಲಿ ಒಳಗಾಗಿದ್ದಳೋ ಆ ಮಹಿಳೆ ದೇಹದ ಮೇಲಾದಂಥ ಅತ್ಯಾಚಾರಕ್ಕಿಂತ ಮನಸ್ಸಿನ ಮೇಲಾದಂಥ ರೇಪ್ ದೊಡ್ಡದು. ನಿನ್ನ ಮುಗಿಸ್ಬಿಡ್ತೀನಿ, ಫ್ಯಾಮಿಲಿ ಮುಗಿಸ್ಬಿಡ್ತೀನಿ, ಯಾರು ಕೂಡ ಹೇಳ್ಕೊಡ್ದು, ಅದು ಇದು, ಕಿಡ್ನ್ಯಾಪ್ ಮಾಡಿಸ್ಬಿಡ್ತೀವಿ, ಇದಿದೆಯಲ್ಲ ಮಾನಸಿಕ ಘಾಸಿ. ಒಪ್ಪಿತ ಇಲ್ಲ, ಇಲ್ಲಿ ಯಾರು ಒಪ್ಕೊಂಡು ಬಂದಿಲ್ಲ. ಅಲ್ಲಿ ಒಪ್ಕೊಂಡು ಬಂದಿದ್ದವ್ರದ್ದು ಬೇರೆ ಕತೆ, ಒಪ್ಕೊಂಡು ಬಂದ ಅದಕ್ಕೆ ಯಾರೇನಾದ್ರೂ ರೇಪ್ ಅಂತ ಹೇಳೋಕ್ಕಾಗಲ್ಲ. ಬೇಡ ಬೇಡ ಅಣ್ಣ, ಬಿಟ್ಬಿಡಿ ಅಣ್ಣ ಅಂತ ಏನೋ ಕೇಳ್ಕೊಂಡಿದ್ದಿರಬೇಕು. ಆ ಮಹಿಳೆ ಒಪ್ಪಿರಲಿಲ್ಲ. ಅದಾದ್ರ ಮೇಲೂ ಆಯ್ತಲ್ಲ, ಇದು ಮನಸ್ಸಿನ ಮೇಲಾಗಿರ್ತಕ್ಕಂಥ ರೇಪ್ ಇದು. ವಿಡಿಯೋ ನೋಡಿದ್ದ ಬಳಿಕ ಆಕೆ ಆತ್ಮಹತ್ಯೆಗೆ ನಿರ್ಧಾರ ಮಾಡಿದ್ದಳು. ಇವನು ವಿಡಿಯೋ ಮಾಡ್ಕೊಂಡಿರೋದು ಇವನು ಮೊಬೈಲಲ್ಲೇ ಇತ್ತು ಅಂತ ಒಂದು ವೇಳೆ ಆಯಮ್ಮ ಭಾವಿಸಿಕೊಂಡು ಆ ಮಹಿಳೆ ಸುಮ್ಮನಿದ್ದಿರಬಹುದೇನೋ. ವಿಡಿಯೋ ಆಚೆ ಬಂದಾಗ ಆಗಾಗಿರ್ತಕ್ಕಂಥ ಘಾಸಿ, ರೇಪ್ ಆಗಿರೋದೇ ಒಂದು ದೊಡ್ಡ ಘಾಸಿ, ಆಕೆಗೆ ಇಚ್ಛೆ ವಿರುದ್ಧವಾಗಿ ನಡ್ಕೊಂಡಿರೋದು ಇನ್ನೊಂದು ಘಾಸಿ. ಮದುವೆ ಆಗಿತ್ತಲ್ಲ ಆ ಮಹಿಳೆಗೂ, ಆ ಮಹಿಳೆಗೆ ಮದುವೆ ಆಗಿತ್ತಲ್ಲ. ಈ ಒಂದು ವಿಚಾರದಲ್ಲಿ ವಿಡಿಯೋ ಆಚೆ ಬಂತು. ದಾರಿ ಹೋಕರು ಕೇಳಿಬಿಟ್ಟಿರ್ತಾರೆ. ಆ ಮಹಿಳೆ ಯಜಮಾನರನ್ನು ಕೇಳಿರಬಹುದು, ಮಹಿಳೆಗೆ ಸಂಬಂಧಪಟ್ಟಂಥವ್ರನ್ನು ಕೇಳಿರಬಹುದು, ಆ ಮಹಿಳೆನೇ ಕೇಳಿರಬಹುದು. ಆಚೆ ಆಚೆ ಬರೋಕ್ಕಾಗುತ್ತಾ ದಿನಕ್ಕೆ? ಒಂದು ತರಕಾರಿ ತರೋಕ್ಕಾಗುತ್ತಾ? ಮನೆ ಕೆಲಸಕ್ಕೆ ಆಚೆ ಬರೋಕ್ಕಾಗುತ್ತಾ ಆ ಮಹಿಳೆ? ಆಗುತ್ತೇನ್ರಿ? Is it possible? ಎಲ್ಲರ ಮೊಬೈಲಲ್ಲೂ ಅದೇ. ಏನು ಮಾಡ್ತೀರಿ? ಅತ್ಯಾಚಾರ ಮಾಡಿರ್ತಕ್ಕಂಥ ರೀತಿ ಆತನ ವಕ್ರ ಮನಸ್ಥಿತಿ ತೋರಿಸುತ್ತೆ. ಪ್ರಜ್ವಲ್ MP ಆಗಿದ್ದು ಇಂಥ ದುಷ್ಕೃತ್ಯ ಎಸಗಿದ್ದಾನೆ, ಕಾನೂನು ತಿಳಿದಿದ್ದು ಕೂಡ ಇಂಥ ನೀಚ ಕೃತ್ಯ ಎಸಗಿದ್ದಾನೆ. ನಾನು ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಮಾಡಿಬಿಟ್ಟಿದ್ದೀನಿ, ಅದು ಮಾಡಿದ್ದೀನಿ, ಇದು ಮಾಡಿದ್ದೀನಿ, ಒಂದು ಭಾಗ. ಶಿಕ್ಷೆ ಬೇರೆ, ಜ್ಞಾನ ಬೇರೆ, ಕಾಮನ್ ಸೆನ್ಸ್ ಬೇರೆ, ಸಂಸ್ಕಾರ ಬೇರೆ, ಎಜುಕೇಷನ್ ಬೇರೆ, ವಿದ್ಯಾಭ್ಯಾಸ ಬೇರೆ, ಜ್ಞಾನ ಬೇರೆ. ವಿದ್ಯಾಭ್ಯಾಸ ಇಲ್ದಿರೋರಿಗೆ ಜ್ಞಾನ ಇರಲಿಲ್ಲ ಅಂತಲ್ಲ, ವಿದ್ಯಾಭ್ಯಾಸ ಇಲ್ದಿದ್ದ ಕಾಲದಲ್ಲೂ ಜ್ಞಾನಿಗಳಿದ್ದರು, ಕಾಮನ್ ಸೆನ್ಸ್ ಇರೋರಿದ್ದರು, ಸಂಸ್ಕಾರವಂತರಿದ್ದರು. ನಾನು ಎಲ್ಲ ಇಂಜಿನಿಯರಿಂಗ್ ಓದ್ಬಿಟ್ಟಿದ್ದೀನಿ ಅಂತ ಹೇಳಿ ಮಾಡಬಹುದಾ? ನೋ.
ಅದು ಎಕ್ಸ್ಕ್ಯೂಸ್ ಆಗಲಾರದು. ಪ್ರಜ್ವಲ್ಗೆ ಗರಿಷ್ಠ ಶಿಕ್ಷೆ ವಿಧಿಸಿ ಇತರರಿಗೆ ಇದೊಂದು ದೊಡ್ಡ ಸಂದೇಶ ಆಗಬೇಕು. ಯಾರೆಲ್ಲ ಸ್ಥಾನದ ಪ್ರಭಾವವನ್ನು ಬಳಸಿಕೊಂಡು ಈ ಥರ ಮಹಿಳೆಯರನ್ನ ಮಿಸ್ಯೂಸ್ ಮಾಡ್ಕೊಳ್ತಾರೋ ಅವ್ರಿಗೆ ಇದೆಲ್ಲ ಒಂದು ವಾರ್ನಿಂಗ್ ಆಗಬೇಕು. ಸಾಕ್ಷ್ಯಾಧಾರ ನಾಶಪಡಿಸಲು ಯತ್ನಿಸಿರುವುದು ಗಂಭೀರ ಅಪರಾಧ. ಇದಲ್ಲದೆ ಕಿಡ್ನ್ಯಾಪ್ ಮಾಡೋದು, ಹೆದರಿಸೋದು, ಇರ್ತಕ್ಕಂಥ ಎವಿಡೆನ್ಸ್ಗಳನ್ನು ಡೆಸ್ಟ್ರಾಯ್ ಮಾಡೋದು, ಅದಕ್ಕೆ ಟ್ರೈ ಮಾಡಿರೋದು, ಇದು ಅಪರಾಧವೇ.